ಚಾಲಕನ ಅಜಾಗರೂಕತೆ ಹಾಗೂ ನಿರ್ಲಕ್ಷ್ಯದಿಂದಾಗಿ ಮಹಿಳೆಯೊಬ್ಬರು ಜಮೀನಿಗೆ ತೆರಳುವಾಗ ರೋಡ್ ರೋಲರ್ ಹರಿದು ಆಕೆ ಸಂಪೂರ್ಣ ಅಪ್ಪಚ್ಚಿಯಾಗಿ ಸ್ಥಳದಲ್ಲಿ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಪಾಂಡವಪುರ ತಾಲೂಕಿನ ಸಣಬ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ನಿವಾಸಿ ಗೌರಮ್ಮ ಬಿನ್ ಪಾಪಣ್ಣ ಐವತ್ತೆಂಟು ವರ್ಷ ಎಂಬಾಕೆಯೇ ಮೃತ ಮಹಿಳೆ. ಘಟನೆಯ ನಂತರ ಚಾಲಕ ಪರಾರಿಯಾಗಿದ್ದಾನೆ. ಈತ ಮಂಡ್ಯ ತಾಲೂಕಿನ ಪುರದಕೊಪ್ಪಲು ಶ್ರೀಧರ್ ಇಪ್ಪತ್ತೊಂದು ವರ್ಷ ಎಂದು ಗೊತ್ತಾಗಿದೆ. ನಾರಾಯಣಪುರದಿಂದ ಕಾಮನಾಯಕನಹಳ್ಳಿ ಸಣಬ ಗ್ರಾಮದ ಮಾರ್ಗವಾಗಿ ರಾಜ್ಯ ಹೆದ್ದಾರಿಯ ಸಂಪರ್ಕ ರಸ್ತೆ ಅಭಿವೃದ್ಧಿ ಕಾಮಗಾರಿ ನಡೆಯುವ ವೇಳೆ ಶುಕ್ರವಾರ ಮಧ್ಯಾಹ್ನ ಸುಮಾರು ಹನ್ನೆರಡು ಮೂವತ್ತರ ಸಮಯದಲ್ಲಿ ಜಮೀನಿಗೆ ತೆರಳುತ್ತಿದ್ದ ಮಹಿಳೆ ಗೌರಮ್ಮ ಅವರ ಮೇಲೆ ಗುತ್ತಿಗೆದಾರ ರವಿ ಭೋಜೇಗೌಡ ಅವರಿಗೆ ಸೇರಿದ ರೋಡ್ ರೋಲರ್ ಹರಿದಿದೆ. ಈ ವೇಳೆ ಗೌರಮ್ಮ ಅವರ ದೇಹ ಛಿದ್ರ ಛಿದ್ರವಾಗಿದೆ. ರೋಡ್ ರೋಲರ್ ಮೂಲಕ ರಸ್ತೆ ಕಾಮಗಾರಿ ಮಾಡುವ ವೇಳೆ ಯಾವುದೇ ಮುಂಜಾಗ್ರತಾ ಕ್ರಮ ಅನುಸರಿಸದೆ ನಿರ್ಲಕ್ಷ್ಯ ವಹಿಸಿದ್ದೇ ಈ ಘಟನೆಗೆ ಕಾರಣವಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸಿದರು. ಚನ್ನರಾಯಪಟ್ಟಣ ತಾಲೂಕಿನ ಸಾರಂಗಿ ಗ್ರಾಮಕ್ಕೆ ಮೃತ ಮಹಿಳೆ ಗೌರಮ್ಮ ಅವರನ್ನು ಮದುವೆ ಮಾಡಲಾಗಿತ್ತು. ಗಂಡ ಸತ್ತ ಬಳಿಕ ಹಲವಾರು ವರ್ಷಗಳಿಂದ ಸಣಬ ಗ್ರಾಮದ ತಂಗಿ ಮನೆಯಲ್ಲೇ ಗೌರಮ್ಮ ವಾಸವಾಗಿದ್ದರು ಎನ್ನಲಾಗಿದೆ. ಶಾಸಕರ ಭೇಟಿ, ಕುಟುಂಬಸ್ಥರಿಗೆ ಸಾಂತ್ವನ. ಘಟನಾ ಸ್ಥಳಕ್ಕೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೇಟಿ ನೀಡಿ ಮೃತರ ಕುಟುಂಬದ ವರ್ಗದವರಿಗೆ ಸಾಂತ್ವನ ಹೇಳಿದರಲ್ಲದೆ ಗುತ್ತಿಗೆದಾರ ರವಿ ಭೋಜೇಗೌಡ ಅವರಿಂದ ಮೂರು ಲಕ್ಷ ರು ಪರಿಹಾರ ಕೊಡಿಸಿದರು. ಈ ಸಂಬಂಧ ಪಾಂಡವಪುರ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಧನಪಾಲ್ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೈಗೊಂಡಿದ್ದಾರೆ.
ಇವರು ಮದುವೆ ಆಗಿದ್ದಾರೆ, ಮದುವೆ ಆಗಿತ್ತು. ಸರಿ ಆಯ್ತು, ನಿಮ್ಮ ಸಾವ್ಕಾರರೇನೋ ಮಾತಾಡಿ ನೀವು, ಅವ್ರೇನೋ ಮಾತಾಡ್ತಾರೆ, ನಾವು ಬಾಡಿ ಶಿಫ್ಟ್ ಮಾಡ್ತೀವಿ. ಹಾಂ, ಮೊನ್ನೆ ಮದುವೆ ಪಾಂಡವಪುರಕ್ಕಲ್ಲ.
ಏನಿಲ್ಲ, ಅವ್ರ ಗಂಡ ಮಕ್ಳು ಯಾರು ಇರಲಿಲ್ಲ. ಅವ್ರ ಅಣ್ಣ ತಮ್ಮದಿರು ಇದ್ದಾರೆ, ಅವರು ಜೊತೆಲಿ ಇಲ್ಲ, ನನ್ನ ಜೊತೆಲೇ ಇದ್ರು. ನಾ ಮದುವೆ ಆಗಿ ನಲವತ್ತು ವರ್ಷ ಆಯ್ತು, ನನ್ನ ಜೊತೆಲೇ ಇರ್ತೀನಿ ಅಂದರು. ನನ್ನ ಜೊತೆಲೆ ನಾನೇ ಸಾಕೊಂಡಿದ್ದು. ಈಗ ನಲವತ್ತು ವರ್ಷದಿಂದ ಸಾಯಿಸ್ಬಿಟ್ಟು ಇವತ್ತು ಈ ಮಟ್ಟಕ್ಕಾದ್ರೆ ನಾನು ಏನು ಮಾಡೋದು? ಏನು ತೊಂದರೆ ಕೊಟ್ಟೆ, ಯಾರದಿಂದ ತೊಂದರೆ, ಅಣ್ಣ ತಮ್ಮದಿರು ಏನೂ ತೊಂದರೆ ಕೊಟ್ಟಿಲ್ಲ.
ಎಲ್ಲೋಗಿದ್ರು ಬೆಳಿಗ್ಗೆ ಎದ್ದು ಎಲ್ಲೋಗಿ ಬರ್ತೀನಿ.
ಬೆಳಿಗ್ಗೆ ಇವತ್ತು ನಮ್ಮ ಬಾಮೆದು ಮೊಮ್ಮಗಳದ್ದು ಎಂಗೇಜ್ಮೆಂಟ್ ಇತ್ತು. ನಾವೆಲ್ಲ ಹೋಗ್ಬಿಟ್ಟು ನೀವು ಕಾರಲ್ಲಿ ಬಾರ್ರಿ, ಅವ್ರ ತಮ್ಮನ್ನು ನೀವು ಬರ್ರಿ ಅಂದ್ಬಿಟ್ಟು ಕಾರಲ್ಲೇ ಬಿಟ್ಬಿಟ್ಟು ನಮ್ಮ ಹೊರ್ಟೋದ. ನಮ್ಮ ಮಗ ಇದ್ದ, ಕರ್ಕೊಬಪ್ಪ ಅಂದ್ಬಿಟ್ಟು ಹಸು ಕಟ್ಟಾಕ್ಬಿಟ್ಟು ಬರ್ಬೇಕಾದ್ರೆ ಎಷ್ಟಿಂದ ಏನು ಆಗದೆ ನಮಗೂ ಗೊತ್ತಿಲ್ಲ. ಇನ್ನುವೇ ಇನ್ನು ನಮ್ಮ ಮಕ್ಕಳು ಯಾರೂ ಬಂದೇ ಇಲ್ಲ. ಅಲ್ಲಿ ಎಂಗೇಜ್ಮೆಂಟ್ ನಡೀತದೆ ಅಂದ್ಬಿಟ್ಟು ಗೊತ್ತಿಲ್ಲದೆ ನಮ್ಮ ಬಾಮೈದನ ಮಗ ಕರ್ಕೊಂಡು ಬಂದ್ಬಿಟ್ಟಿದ್ದೀವಿ ಇವಾಗ ಇಲ್ಲಿಗೆ. ಹುಷಾರಿಲ್ಲ ಅಂತ ಹೇಳೋರು, ಇಲ್ಲಿ ನೋಡಿದ್ರೆ ಈ ಥರ ಆಗಿದೆ.
ನಲವತ್ತು ವರ್ಷದಿಂದ ಸಾಕ್ಬಿಟ್ಟು ಇವತ್ತು ನಮ್ಮ ಮನೆಗೆ ಅದೇ ಆಧಾರ.
ಜೀವನ ಒಮ್ಮನಿಂದ ಕಾಲ ಅವ್ರ ಯಜಮಾನ್ರಿಲ್ವಾ?
ಅವ್ರಿಗೆ ಮಕ್ಕಳು ಗಂಡ ಯಾರು ಇಲ್ಲ, ಅವ್ರ ಆಸ್ತಿ ಪಾಸ್ತಿ ಏನಿಲ್ಲ.
ಯಾವ ಊರಿಗೆ ಕಳ್ಸಿದ್ದು? ಮದುವೆ ಮಾಡಿದ್ದಿದ್ದು ಯಾವ ಊರಿಗೆ ಅವ್ರನ್ನ?
ಅವರು ಸಾರಂಗಿಗೆ ಮದುವೆ ಮಾಡಿದ್ದು,
ಸಾರಂಗಿ.
ಚನ್ನಪಟ್ಟಣ ತಾಲೂಕದು.
ನಿಮ್ಮ ಹೆಸರು?
ನನ್ನ ಹೆಸರು ಲೋಕೇಶ್ ಅಂದ್ಬಿಟ್ಟು. ನಾನು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಊಟಕ್ಕೆ ಮಾಡ್ಕೊಡು, ಕೆಲ್ಸಕ್ಕೆ ಹೋಯ್ತದೆ ಬಂದಾಗ ಕೊಡು. ಅವ್ರು ಹುಷಾರಿಲ್ಲ, ಅಲ್ದ ತಿನ್ಲಿಕ್ಕೆ ಕೊಡ, ಬಿಸಿ ಮಾಡ್ಕೊಡು ಅನ್ನೋರು. ಯಾರು ನೋಡ್ತಾರೆ ಇವತ್ತು? ಹೆಂಡ್ತಿ ಕೊಟ್ಬಿಟ್ರು ನಾನು ನೋಡ್ಕೊಂಡ್ರು ಅಂತ.
ಇಲ್ಲ.
ಮುಂದೆ ಕೊನೆಗೆ ಇಲ್ಲಿ ಈ ಕಡೆ ಜೈ ಸಿಪ್ಪೇನು ಪಾಸ್ ಸಾಮಾನ ಟಿವ್ನು ಅವ್ರವ್ರು ಇದು ಮಾಡ್ಕೊಂಡು ಹೊಡ್ಕೊಂಡು ಹೋಗಿರೋದು. ಹೊಡ್ಕೊಂಡು ತಿರ್ಲು ಮುಂದೆ ಪುನಃ ಬರ್ತೀನಿ ಅಂತ ಕೂತ್ಕೊಂಡ್ರೆ ಅಷ್ಟೊತ್ತಿಲ್ಲಿ.
ಹ್ಮ್ ಹ್ಮ್. ಈಗ ನೀವು ಯಪ್ಪ, ನೀವೆಲ್ಲ ಕೂತ್ಕೊಳ್ಳಿ ಇಲ್ಲೇ. ಏನು ಅಂತ ನೀವುಗಳು ಹೇಳಿ ನನಗೆ, ನಾನು ಅವ್ರ ಹತ್ರ ಮಾತಾಡ್ತೀನಿ, ಆಯ್ತಲ್ವಾ? ನೀವು ಮಾತಾಡಿ. ಇವತ್ತು ಇಲ್ಲಿ ಸಣ್ಬಾ ಗ್ರಾಮದಲ್ಲಿ ಏನು ರಸ್ತೆ ಕಾಮಗಾರಿ ನಡೀತಾ ಇತ್ತು, ಆ ಒಂದು ಘಟನೆ ನಮಗೆಲ್ಲ ದುಃಖ ತರಂತ ಘಟನೆ ನಡೆದಿದೆ. ಇಲ್ಲಿ ಈ ರೋಲರ್ ಅರ್ದಿ ಒಬ್ಬರು ಐವತ್ತೆಂಟು ವರ್ಷದವರು ತೀರೋಗಿದ್ದಾರೆ. ಅದು ನಮಗೆ ತುಂಬ ದುಃಖ ತಂದಿದೆ ಮತ್ತು ಅದಾಗಬಾರ್ದಾಗಿತ್ತು. ಏನು ಕಾಮಗಾರಿ ಮಾಡಬೇಕಾದ್ರೆ ಗಮನ ಹರಿಸಿ ಇಲ್ಲಿ ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಬೇಕಾಗಿತ್ತು. ಅದು ಇನ್ನು ಹಿಂದೆ ಮುಂದೆ ರೈಟರ್ಗಳು ಇಟ್ಕೊಂಡು ನೋಡ್ಕೊಂಡು ಯಾವ ಥರ ರೋಲರ್ ಮಾಡಬೇಕಾದ್ರೆ, ರೋಲರ್ ಡ್ರೈವರ್ ಒಬ್ಬರೇ ಓಡಿಸ್ತಾ ಇರ್ಬೇಕಾದ್ರೆ ಇವರು ಸಿಗಾಕೊಂಡು ಅಲ್ಲೇ ತೀರೋಗ್ಬಿಟ್ಟಿದ್ದಾರೆ ಸ್ಥಳದಲ್ಲೇ. ಇದನ್ನು ಡಿಪಾರ್ಟ್ಮೆಂಟ್ ಅವ್ರಿಗೆ ಮತ್ತು ಕಾಂಟ್ರಾಕ್ಟರ್ ಅವ್ರಿಗೆ ಇಬ್ರಿಗೂ ನಾವು ಕರೆಸಿ ಮಾತಾಡಿದ್ದೀವಿ ಇಲ್ಲೇ ಸ್ಥಳದಲ್ಲೇ. ಅವ್ರಿಗೇನು ಪರಿಹಾರ ಕೊಡಿಸ್ಬೇಕು ಅದನ್ನು ಸಹ ಕೊಡಿಸಿ, ಇನ್ಶೂರೆನ್ಸಿಂದ ಏನು ಬರಬೇಕು ಅದನ್ನು ವ್ಯವಸ್ಥೆ ಮಾಡೋಕ್ಕೆ ಇಲ್ಲಿ ಮಾತುಕತೆ ಮಾಡಿದ್ದೀವಿ ಎಲ್ಲ ಅವರ ಮನೆಯವ್ರಗಳ ಜೊತೆ ಮತ್ತು ಊರವ್ರ ಜೊತೆ. ಈ ಥರ ಈ ಥರ ಈ ಥರ ಘಟನೆಗಳು ನಡೆಯದಂಗೆ ಅಧಿಕಾರಿಗಳನ್ನು ಗಮನ ಹರಿಸ್ಬೇಕು ಮತ್ತು ಅಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡ್ತಿರೋಂಥ ಕಾಂಟ್ರಾಕ್ಟರ್ಗಳು ಅತಿ ಹೆಚ್ಚು ಗಮನ ಹರಿಸ್ಬೇಕು.
ಸೊ ಮುಂದೆ ಈ ಥರ ಘಟನೆಗಳು ನಡೀದೇನೆ.
ಮತ್ತು ಜನರುವೇ ದಯವಿಟ್ಟು ಈ ಕೆಲಸ ಮಾಡ್ಬೇಕಾದ್ರೆ ಹುಷಾರಾಗಿ ಓಡಾಡಿ ಅಂತ ನಿಮ್ಮ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟ. ಸೇಫ್ಟಿ ಮೆಷರ್ಸು ತಗೊಳ್ಳೇಬೇಕು, ಯಾಕೆಂದರೆ ನಾವು ನಾವು ನೋಡಿದೆ ಎಲ್ಲೇ ಥರ ಕಾಮಗಾರಿಗಳಿದ್ರು ನಾವು ಅಷ್ಟು ಸೇಫ್ಟಿ ಮೆಷರ್ಸ್ ತಗೊಂಡು ನಾವು ಒಂದು ಕಡೆ ಕಾರ್ಡನ್ ಆಫ್ ಮಾಡಿ, ಅಂದರೆ ಒಂದು ಕಡೆ ಬ್ಲಾಕ್ ಮಾಡಿ ಇನ್ನೊಂದು ಕಡೆ ಕೆಲಸ ಮಾಡಿ ಆ ಥರ ಕೆಲಸಗಳನ್ನ ನಾವು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲೂ ಎಲ್ಲೂ ಆಯ್ತಾ ಇಲ್ಲ. ಅದನ್ನು ಡಿಪಾರ್ಟ್ಮೆಂಟ್ ಅವ್ರ ಜೊತೆನೂ ಮಾತಾಡಿ ಕಾಂಟ್ರಾಕ್ಟರ್ಗಳನ್ನೆಲ್ಲ ಕರೆಸಿ ಹೇಳ್ತೀನಿ. ಅದನ್ನು ಆ ಸೇಫ್ಟಿ ಮೆಷರ್ಸ್ನ ತಗೊಂಡೇ ನಾವು ಕೆಲಸ ಶುರು ಮಾಡಬೇಕು.
ಅದು ಹೆದ್ದಾರಿ ಕೂಡ, ಹೆದ್ದಾರಿಲೂ ಆ ಥರ ಮಾಡ್ತಿದ್ದಾರೆ ಸರ್.
ಹೆದ್ದಾರಿ ಹೆದ್ದಾರಿನೇ ಆಗಿದ್ರು ಅದನ್ನು ಆ ಥರ ಮಾಡಿ, ಯಾಕಂದರೆ ಹೆವಿ ವೆಹಿಕಲ್ಸ್ ಓಡಾಡ್ತೀವಿ. ನೀವು ಕೇಳ್ದಂಗೆ ಪಾಂಡವಪುರ ರಸ್ತೆ ತುಂಬ ತುಂಬ ವೆಹಿಕಲ್ಗಳು ಓಡಾಡ್ತದೆ. ಅಲ್ಲಿ ಅನಾಹುತಗಳಾಗದೇ ಇರೋಂಗೆ ತಡಿಬೇಕಾಗಿರೋದು ನಮ್ಮ ಡಿಪಾರ್ಟ್ಮೆಂಟ, ಕಾಂಟ್ರಾಕ್ಟರ್ಗಳೆಲ್ಲರ ಜವಾಬ್ದಾರಿ ಇರ್ತದೆ.
ನನ್ನ ಮಗನೇ.
ಅಯ್ಯೋ.